ನಮಸ್ಕಾರ ನಾನು ಮಾಧ್ವಿ ಲಾಖೆ ಎಂಟಿವಿ ವೀಕ್ಷಕರಿಗೆ ಸ್ವಾಗತ ಬೀದರ ಜಿಲ್ಲೆಯ ಫಾಲ್ಗಿ ತಾಲೂಕಿನ ಮೆಹಕರ ಗ್ರಾಮದಲ್ಲಿ ದಿನಾಂಕ ಐದು ಫೆಬ್ರವರಿ ಎರಡ್ ಸಾವಿರ ಇಪ್ಪತ್ತಾರರಂದು ದಲಿತ ಸೇನೆಯ ಪದಾಧಿಕಾರಿಗಳ ನೇಮಕಾತಿಯನ್ನು ಮಾಡಲಾಯಿತು ಸದರಿ ಸಭೆಯಲ್ಲಿ ದಲಿತ ಸೇನೆ ರಾಜ್ಯಾಧ್ಯಕ್ಷರಾದ ಹನುಮಂತ್ ಜಿಎಯಸಂಗಿ ಹಾಗೂ ಜಿಲ್ಲಾ ಅಧ್ಯಕ್ಷರು ಶ್ರೀಪತ್ ರಾವ್ ಅವರ ಆದೇಶ ಮೇರೆಗೆ ಅಶೋಕ್ ಸಿಂಧೆ ಹುಲ್ಸೂರ್ ಅಧ್ಯಕ್ಷರು ಪ್ರಫುಲ್ ಗಾಯಕ್ವಾಡ್ ಬಸವ ಕಲ್ಯಾಣ ದಲಿತ ಸೇನೆ ಅಧ್ಯಕ್ಷರು ಅವರ ಮಾರ್ಗದರ್ಶನದಲ್ಲಿ ಸತೀಶ್ ಗಾಯಕ್ವಾಡ್ ಉಪಾಧ್ಯಕ್ಷರು ಅಶೋಕ್ ಕಾಂಬ್ಳೆ ಕಾರ್ಯದರ್ಶಿ ಹಾಗೂ ಅನಿಕೆತ್ ಕಾಂಬ್ಳೆ ಸಾಯ್ಗ ಹುಬ್ಬಳ್ಳಿ ಅಧ್ಯಕ್ಷರಾದ ಸಂತೋಷ್ ಜೇತೆ ಅವರ ನೇತೃತ್ವದಲ್ಲಿ ಮೆಹಕರ ಗ್ರಾಮ ಘಟಕ ಸ್ಥಾಪಿಸಲಾಗಿದೆ ಗ್ರಾಮ ಅಧ್ಯಕ್ಷರಾಗಿ ಪ್ರಶಾಂತ್ ಗಾಯಕ್ವಾಡ್ ರಮೇಶ್ ಸೂರ್ಯವಂಶಿ ಉಪಾಧ್ಯಕ್ಷರು ಪ್ರೇಮ್ ಕುಮಾರ್ ವಾಗ್ಮರೆ ಉಪಾಧ್ಯಕ್ಷರು ವೈಭವ್ ವಾಗ್ಮರೆ ಕಾರ್ಯದರ್ಶಿ ಬಾಬಾ ಸಾಹೇಬ್ ಶಿಂದೆ ಪ್ರಧಾನ ಕಾರ್ಯದರ್ಶಿ ಹಾಗೂ ದಲಿತ ಸೇನೆ ಕಾರ್ಯಕರ್ತರಾದ ದತ್ತ ಗಾಯಕ್ವಾಡ್ ಸಂಘಟಕ ಗುಲಾಬ್ ಬಳತೆ ಅನೋದ್ ಬೋರೆ ನಂದಕಿಶೋರ್ ಖಂಡ್ರೆ ಹಾಗೂ ಅಮೋನ್ ವಾಗ್ಮರೆ ಅವರು ಉಪಸ್ಥಿತರಿದ್ದರು ವರದಿ ಮಾತು ಇಲಾಖೆ ನಿರಂತರ ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ಎಂಟಿವಿ ಕನ್ನಡ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ हनुमान जी हरिशं सर आप आगे बढ़ो हम तुम्हारे साथ हैं हनुमान जी हरिशं सर आप आगे बढ़ो हम तुम्हारे साथ हैं बोलो भी भगवान की बोलो भी भगवान की फोटो इस वाला शांति जी मार्ग दापन आ रहे भगवान गौतम बुद्ध ईश्वर अत्नपरम पुच्छे डॉक्टर बाबा साहेब अंबेडकर माता रमाई माता सावित्रीबाई माता जिजावर व महा सर्व महापुरुषांच्या विचाराला विवाह वंदन करतो सर्वांना जय भीम आज आपण इथं मेकर ह्या गावामध्ये भीमनगर नगर आणि रमाबाई नगर सर्व आयोजकांचं व इथ जमलेले सर्व माझे बंधू मित्र माता बहिणी सर्वांना मी मनापासून पहिलं धन्यवाद देतो आपण इथं बोलवलात आणि शाखा उद्घाटनासाठी बोलवलात दलित सेना दलित सेना हे एकोणीसशे त्रिव्याऐंशी मध्ये स्थापन झालेली संघटना ही संघटना बिहारमध्ये स्थापन झालेली रामविलास पासवान यांची संघटना आहे बिहारमध्ये एकोणीसशे त्रिव्याऐंशी ला ही संघटना का स्थापन केली असेल त्यावेळेला कारण की बिहारमध्ये जात पात आपल्या लोकांना फिरता येत नव्हतं हे म्हणून रामविलास पासवान त्यांच्या एका कल्पनेनं ही संघटना स्थापन केली तेव्हापासनं पूर्ण भारतामध्ये वेगवेगळ्या राज्यामध्ये ही संघटना प्रस्थापित होत गेली आणि ही संघटना वाढत गेली तसेच इथे कर्नाटकमध्ये ॲडव्होकेट हनुमानजी एळसंघी सर यांच्या नेतृत्वामध्ये कर्नाटकमध्ये सर्वात स्ट्रॉंग संघटना म्हणजे दलित सेना आहे त्याचं कारण असं आहे की दलित सेना कर्नाटकमध्ये कुठं पण अन्याय झालं शोषित असू द्या पीडित असू द्या दलित असू द्या या कोणी वंचित असू द्या त्यांचा आवाज म्हणून स्पष्ट म्हणजे दलित उद्यान वकील आहे वकील पण आता गावामध्ये काहीतरी अन्याय झाला कुणाचं तर जागा बळगायला लागले आपल्या लोकांना त्रास द्यायला लागले दुसरे तर लगेच तिथे जाऊन उभा राहतात सेनाचं कार्यच हे विरोध आवाज उठणेच म्हणजेच दलित सेना से ಗುಲ್ಬರ್ಗ ಯಾತ್ರಿ ಅಧ್ಯಕ್ಷರಾದಂತೋಷ್ ಅವರ ನೇತೃತ್ವದಲ್ಲಿ ಇವತ್ತು ಮೇಕರ ಗ್ರಾಮದಲ್ಲಿ ಗ್ರಾಮ ಘಟಕ ಒಂದು ಸಂಘಟನಾ ಒಂದು ವಿಸ್ಥಾಪನೆ ಮಾಡಿದರು ಅವ್ರಿಗೆ ನನ್ನ ನನ್ನ ಕಡೆಯಿಂದ ಹಾಗೂ ನನ್ನ ದಲಿತ ಸಂಘಟನೆ ಕಡೆಯಿಂದ ಧನ್ಯವಾದ ಹೇಳ್ತೀನಿ ಇವತ್ತು ಗ್ರಾಮದಲ್ಲಿ ಇದು ಸಂಘಟನೆಯೊಂದು ಒಂದು ಪದಾರ್ಥಗಳನ್ನು ನೇಮಕ ಮಾಡಿದ್ದಾರೆ ಇದು ಒಂದು ನೆಹರ ಗ್ರಾಮದ ನೀವು ಏನು ಪದಾರ್ಥಗಳಾಗಿದ್ದರೂ ನಿಮ್ಗೊಂದು ದೊಡ್ಡದು ಜವಾಬ್ದಾರಿ ಏಕೆಂದ್ರೆ ನಮ್ಮ ಗ್ರಾಮದಲ್ಲಿ ಅನ್ಯ ಆಗಲಿ ಆಗಲಿ ಅದಕ್ಕ ಅವಾಗ ಕೆಲಸ ಮಾಡಬೇಕು ಈ ಗೊತ್ತಿಂದ ದಿವಸ ಸ್ವಲ್ಪ ವಿಚಾರ ಮಾಡುದು ನೀವು ಎಲ್ಲ ಗೊತ್ತಿ ನಮ್ಗೆ ಸಂಘಟನೆ ಬಹಳ ಜರೂರಿ ಆಗಿದೆ ಅರೊಂದು ಹಳ್ಳಿಯಲ್ಲಿ ನಮ್ಮ ದಲಿತರ ಮೇಲಿ ಪೀಡಿತರ ಮೇಲಿ ಅನ್ಯ ಅತ್ಯಾಚಾರ ಬಹಳ